ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲರಿಗೂ ನಿಮ್ಮ ಬಾಲ್ಯದ ನೆನಪು ಮತ್ತೆ ಮರುಕಳಿಸಬಹುದು ಈ ವಿಡಿಯೋವನ್ನು ನೋಡಿದಾಗ. ಯಾಕೆಂದರೆ ನಾವು ನೀವು ಚಿಕ್ಕವರಿದ್ದಾಗ ಉಸುಕಿನ ಮನೆ ಕಟ್ಟಿ ಆಟ ಆಡಿರುವಂಥ ಸಂಭ್ರಮ ಎಂದಿಗೂ ಮರೆಯಲು ಸಾಧ್ಯ ಇಲ್ಲ. ಇಂದು ನನಗೆ ಯಾಕೆ ನೆನಪು ಬಂತು ಅಂದರೆ, ನಮ್ಮ ಮನೆಯ ಎದುರಿಗೆ ನಾವು ಉಸುಕನ್ನು ತಂದು ಹಾಕಿದಾಗ ನಮ್ಮ ಮನೆಯಲ್ಲಿ ಇರುವಂಥ ನಮ್ಮ ಸಾಕು ಪ್ರಾಣಿಯಾದಂಥ ಜಿಮ್ಮಿ ನಮ್ಮ ಈ ಒಂದು ಉಸುಕಿನಲ್ಲಿ ಆಟ ಆಡಿ ಒಂದು ಮನೆಯ ರೂಪದಲ್ಲಿ ಗವಿಯನ್ನು ಮಾಡಿದೆ. ಇದನ್ನು ನೋಡಿದಾಗ ನನಗೆ ನೆನಪಾಯಿತು, ನಾವು ಚಿಕ್ಕವರಿದ್ದಾಗ ಬೇರೆಯವರ ಮನೆ ತಮ್ಮ ಮನೆ ಕಟ್ಟುವಾಗ ಉಸುಕನ್ನು ತಂದು ಹಾಕುತ್ತಿದ್ದರು. ಆಗ ನಾವು ಎಲ್ಲ ಸ್ನೇಹಿತರು ಹೋಗಿ ಆ ಉಸುಕಿನಲ್ಲಿ ಆಟ ಆಡಿ ನಮ್ಮ ಕಾಲನ್ನು ಉಸುಕಿನಲ್ಲಿ ಇಟ್ಟು ಕಾಲ ಮೇಲೆ ಭಾಳಷ್ಟು ಉಸುಕು ಹಾಕಿ ಅದು ನಿಧಾನವಾಗಿ ಕಾಲು ತೆಗೆದಾಗ ಅದು ಮನೆಯ ರೂಪ ಆಗ್ತಿತ್ತು. ಅದನ್ನು ನೋಡಿ ಸಂಭ್ರಮಿಸುವಂಥ ದಿನ ನಮಗೆ ಇವತ್ತು ನೆನಪಾಯಿತು. ಅದಕ್ಕಾಗಿ ಈ ವಿಡಿಯೋ ಹಂಚಿಕೊಂಡಿದ್ದೇನೆ. ನಿಮಗೂ ಕೂಡ ಈ ಉಸುಕಿನಲ್ಲಿ ಆಡಿರುವ ಆಟ ನೆನಪಾಗಬಹುದು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಉಸುಕಿನಲ್ಲಿ ಮನೆ ಕಟ್ಟಿದ್ದೇ ಆದರೆ ಅದನ್ನು ಬರೆದು ತಿಳಿಸಿ. ಯಾಕಂದರೆ ಈಗಿನ ಮಕ್ಕಳಿಗೆ ಹೊರಗಿನ ಆಟದ ಕರಿ ಪರಿಕಲ್ಪನೆಯೇ ಇಲ್ಲ. ದಯವಿಟ್ಟು ಮಕ್ಕಳ ಶಾಲೆಯ ರಜೆಗಳು ಈಗ ಹತ್ತಿರವಾಗಿವೆ. ರಜೆಯಲ್ಲಿ ಮಕ್ಕಳ ಜೊತೆ ಪೋಷಕರು ಇದ್ದು ಅವರಿಗೆ ಮುಕ್ತವಾಗಿ ಬೆಳಗಿನ ಸಮಯದಲ್ಲಿ ಆಟ ಆಡಲು ಅವಕಾಶ ಮಾಡಿಕೊಡ್ರಿ. ಮಕ್ಕಳು ಆರೋಗ್ಯವಾಗಿರಬೇಕು ಅಂದರೆ ಅವರಿಗೆ ಆಟನೂ ಕೂಡ ಮುಖ್ಯ. ತಾವೆಲ್ಲರೂ ಈ ವಿಡಿಯೋ ನೋಡಿ ಮಕ್ಕಳಿಗೆ ಉಸುಕಿನಲ್ಲಿ ಬೆಳಗ್ಗಿನ ಸಮಯ ಅಥವಾ ರಾತ್ರಿ ತಂಪಾದ ಸಮಯದಲ್ಲಿ ಒಂಚೂರು ಆಟ ಆಡಲು ಬಿಡ್ರಿ. ಮಕ್ಕಳು ಆಡುವಂಥ ಅವರ ಮನಸ್ಸಿನಲ್ಲಿ ಬರುವಂಥ ಆ ಸಂತೋಷ ನೋಡಿ ತಾವು ಸಂಭ್ರಮಿಸಿ. ಯಾಕೆಂದರೆ ಇವತ್ತಿನ ಒತ್ತಡದ ಜೀವನದಲ್ಲಿ ಮಕ್ಕಳಿಗೆ ನಾವು ಆಟ ಆಡಲು ಬಿಡುತ್ತಿಲ್ಲ. ಬಂಧುಗಳೇ, ಮಕ್ಕಳು ಹಳ್ಳಿಯಲ್ಲಿ ಆಡುವಂಥ ಆಟಗಳು ಎಷ್ಟೋ ಆಟಗಳು ಇನ್ನು ಕಣ್ಮರೆಯಾಗಿ ಹೋಗಿವೆ. ಇವತ್ತು ನನಗಂತೂ ನನ್ನ ಬಾಲ್ಯದ ದಿನಗಳು ಬಹಳ ನೆನಪಾದವು. ನಾನು ಅದಕ್ಕೆ ಒಂದು ಶೀರ್ಷಿಕೆಯನ್ನು ಕೊಟ್ಟೆ, ಉಸುಕಿನ ಮನೆ ಅಂಥೇಳಿ. ನೋಡಿರಿ, ಉಸುಕಿನ ಮನೆ ಅವಾಗ ಯಾವ ರೀತಿ ನಾವು ಕಟ್ಟಿ ನಾವೇ ಕಟ್ಟಿದವರು ಹಾಗೆ ಸಂಭ್ರಮಿಸುತ್ತಿದ್ದೆವು ಅನ್ನೋದು ಮತ್ತೆ ನೆನಪು ಮಾಡಿಕೊಟ್ಟಿದ್ದೇನೆ. ತಾವು ಕೂಡ ನೆನಪಿಸಿಕೊಳ್ತೀರಿ. ಹೀಗೆ ಮಕ್ಕಳಿಗೆ ಆಡಲು ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.